ಗೈಸ್, ಇದೇನು ಗೊತ್ತಾ? ಖಾರದ ಪುಡಿ, ಚಿಲ್ಲಿ ಪೌಡ್ರು. ನಾನು ಒಂದೂವರೆ ಕೆ ಜಿ ಚಿಲ್ಲಿ ತೊಗೊಂಡಿದ್ದೆ, ರೆಡ್ ಚಿಲ್ಲಿ, ಆಯಿತಾ? ಅದಕ್ಕೆ ಬರೀ ಒಂದೂವರೆ ಅಲ್ಲ, ಸಾರಿ, ಒಂದೂವರೆ ಕೆ ಜಿ ಬ್ಯಾಡಗಿ, ಗುಂಟೂರು, ಇನ್ನೊಂದು ಒಟ್ಟು ಮೂರು ಥರದ್ದು ಹಾಕ್ಸಿದ್ರೆ ಚೆನ್ನಾಗಿರುತ್ತೆ ಅಂತ ಎಲ್ಲ ಹಾಫ್ ಹಾಫ್ ಕೆ ಜಿ ತೊಗೊಂಡಿದ್ದೆ. ಒಂದೂವರೆ ಕೆ ಜಿ ಆಗಿತ್ತು. ಆದರೆ ಪುಡಿ ಬಂದಿರೋದು ಒಂದೇ ಕೆ ಜಿ. ಅದಕ್ಕೆ ರೋಡ್ ಬದಿ, ರೋಡ್ ಸೈಡ್ ಏನೂ ತೊಗೋಬಾರ್ದು, ಎಲ್ಲ ನೀರು ಹೊಡೆದಿರ್ತಾರೆ ತೂಕ ಬರಲಿ ಅಂತ, ಎಲ್ಲ ಮೋಸನೇ. ಅದಕ್ಕೆ ಮೇಲೆ ರೋಡ್ ಸೈಡ್ ಏನೂ ತೊಗೊಳಲ್ಲ. ಇದು ನನ್ನ ಮಗಳು ಮಾಡಿಕೊಟ್ರು ಕಾಫಿ.
ನೆನ್ನೆ ನಿಮ್ಮ ಅಜ್ಜಿ ಬಂದು ಕುಡ್ದಿದ್ದ, ನೀನೇ ತಾನೇ ಕುಡ್ದಿದ್ದು ಮಾಡ್ಕೊಟ್ಟಿರ್ತೀನಿ.
ಅದೇ ನೆನ್ನೆ ಒಂದು ದಿವಸ ಮಾಡಿಕೊಟ್ಟಿದ್ಯಾ. ಸೇವ್ ಮಾಡಿಸ್ಕೋಬೇಕಂದ್ರೆ ನಂಗೆ ಭಾರಿ ಇಷ್ಟ. ನಮಗೂ ಇಷ್ಟು ವರ್ಷ ಸರ್ವಿಸ್ ಮಾಡಿ ಮಾಡಿ ಸಾಕಾಗೈತೆ. ಯಾರಾದರೂ ಸರ್ವ್ ಮಾಡಿದ್ರೆ ಚೆನ್ನಾಗಿ. ಟೀಗಿನ ಕಾಫಿನೇ ಒಂಥರ ಚೆನ್ನಾಗಿರುತ್ತಲ್ಲ.
ಹ್ಞೂ.
ಇದು ಮನವರೆಕಾಯಿ, ಇದು ಚುರುಮುರಿ, ಇದು ನನ್ನ ಮಗಳು ಮಾಡಿರೋ ಕಾಫಿ. ಇವತ್ತು ಅಪರೂಪಕ್ಕೆ ನನ್ನ ಮಗಳು ಮಾಡಿಕೊಟ್ಬಿಟ್ಟಿದ್ದಾಳೆ. ಈ ಜನ್ಮ ಸಾರ್ಥಕ ಆಯಿತು. ಗೈಸ್, ಇದೇನು ಗೊತ್ತಾ? ಮನವರೆಕಾಯಿ ಹಾಕಿ ಬೇಳೆ ಹಾಕಿ ಉಪ್ಸಾರು ಮಾಡಿದ್ದೀನಿ. ಆ ಕಟ್ಟಲ್ಲಿ ಸಪ್ರೇಟ್ ಚಟ್ನಿ ಮಾಡಿಕೊಂಡು ಪಲ್ಯ, ಇದು ಮನವರೆಕಾಯಲ್ಲಿ ಪಲ್ಯ ಮಾಡಿದ್ದೀನಿ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಈಡಿಗ. ಏನು ಗೊತ್ತಾ ಗೈಸ್, ನಾವು ನೀರು ಕೊಟ್ಟರೆ, ನಮಗೆ ಯಾರಾದರೂ ನೀರು ಕೊಟ್ಟರೆ ಆ ನೀರನ್ನು ನಾವು ಕಂಪ್ಲೀಟಾಗಿ ಕುಡಿಬೇಕಂತೆ. ಅರ್ಧ ಬರ್ಧ ಆ ನೀರನ್ನು ಅಲ್ಲೇ ಬಿಡೋದ್ರಿಂದ ನಮಗೆ ಮನಸ್ಸು ಚಂಚಲತೆ ಆಗುತ್ತಂತೆ. ಒಂದು ಸ್ಥಿರತೆ ಅನ್ನೋದು, ಒಂದು ಸ್ಥಿರವಾದ ಬುದ್ಧಿ, ಸ್ಥಿರವಾದ ಮೈಂಡ್ ಇರಳಂತೆ, ಫಿಕ್ಕಲ್ ಮೈಂಡ್ ಆಗ್ತೀವಂತೆ. ಅದಕ್ಕೆ ನಮ್ಗೆ ಯಾರಾದರೂ ನೀರು ಕೊಟ್ಟರೆ ಆ ನೀರನ್ನು ನಾವು ಕಂಪ್ಲೀಟಾಗಿ ಕುಡಿಬೇಕಂತೆ. ಆದರೆ ನೀರಿಗೆ ಕಾರಕ ಬಂದು ಚಂದ್ರ. ಚಂದ್ರ ಮನಸ್ಸನ್ನು ಚಂಚಲ ಮಾಡ್ತಾನಂತೆ. ಸ್ಥಿರವಾದ ಬುದ್ಧಿ, ಸ್ಥಿರವಾದ ಮೈಂಡ್ ಕೊಡಲ್ಲ, ಚಿತ್ತ ಚಾಂಚಲ್ಯತೆ ಜಾಸ್ತಿ ಆಗುತ್ತಂತೆ. ನೀರನ್ನು ಅರ್ಧ ಬರ್ಧ ಕೊಟ್ಟಿರೋ ನೀರನ್ನು ಸರಿಯಾಗಿ ಕುಡಿದಿರ ಅರ್ಧ ಬರ್ಧ ಕುಡಿದ್ರೆ ಚಂದ್ರ ನಮಗೆ ಕೆಟ್ಟ ಫಲಗಳನ್ನ ಕೊಡ್ತಾನಂತೆ. ನಾವು ಮಾಡೋ ಕೆಲಸಗಳಿಂದಲೇ ನಮಗೆ ಒಳ್ಳೆಯದು ಕೆಟ್ಟದು ಒಂದೊಂದು ಚಿಕ್ಕ ಚಿಕ್ಕ ವಿಚಾರಗಳು ಕೂಡ ಮ್ಯಾಟ್ರಾಗ್ತವೆ. ಆಮೇಲೆ ಇನ್ನೊಂದು, ನಮ್ಗೆ ಯಾರಾದರೂ ಏನಾದರೂ ಅಂತಾರೆ ಅಂದರೆ ಅವರಿಗೆ ನಾವು ರಿಪೀಟ್ ಏನೂ ಅನ್ನೋಕೆ ಹೋಗ್ಬಾರ್ದಂತೆ, ಅವರು ನಮ್ಮ ಕರ್ಮನ ಕಳೀತಾ ಇದ್ದಾರೆ ಅಂತ. ನಾವೇನು ತಪ್ಪು ಮಾಡದೆ ಹೋದರೂ, ನಾವು ಒಳ್ಳೆ ಕೆಲಸ ಮಾಡ್ತಿದ್ರು ಅದರಲ್ಲಿ ಒಂದು ಕೆಟ್ಟದನ್ನು ಹುಡುಕೋದು, ನೆಗೆಟಿವಿಟಿ ಹುಡುಕ್ತಾರಲ್ಲ ಅಂಥ ಜನಗಳಿಗೆ ನಾವೇನು ಅನ್ನೋಕೆ ಹೋಗ್ಬಾರ್ದು. ನಮ್ಮ ಕರ್ಮನ ನಾವು ಒಳ್ಳೇದು ಮಾಡ್ತಿದ್ರು ನಮಗಂದು ಅವ್ರ ಕರ್ಮ ಕಟ್ಕೊತಾರೆ ಅಂದರೆ ಅವರೇ ಅದ್ರ ಪ್ರತಿಫಲನ ಅನುಭವಿಸ್ತಾರೆ. ಈಗ ನಾನು ಒಂದು ವ್ಯಕ್ತಿಗೆ ಇಷ್ಟ ಆದರೆ ನಾನು ಏನೇ ಮಾಡಿದ್ರೂ ಅವರಿಗೆ ಇಷ್ಟ ಆಗುತ್ತೆ. ನಾನೇ ಫಸ್ಟ್ ಆಫ್ ಆಲ್ ಇಷ್ಟ ಇಲ್ಲ ಅಂದರೆ ನಾನು ಒಳ್ಳೇದು ಮಾಡ್ತಿದ್ರು ಕೂಡ ಅದರಲ್ಲಿ ಕೊಂಕನ್ನ ಹುಡುಕ್ತಾರೆ. ಈ ಮಾತು ನಾನು ಯಾಕೆ ಹೇಳ್ತಾಯಿದ್ದೀನಿ ಅಂದರೆ, ನನ್ನ ವೀಡಿಯೋಸ್ಗಳನ್ನ ನೋಡಿ ಅಲ್ಲೇ ನಮ್ಮ ರಿಲೇಟಿವ್ಸ್ ಕೂಡ ನಮ್ಮ ಸರೌಂಡಿಂಗಲ್ಲಿ ನನಗೆ ತುಂಬ ಮನಸ್ಸಿಗೆ ಬೇಜಾರು ಮಾಡ್ತಾರೆ. ನೀನು ಹಂಗೆ ಮಾಡ್ತೀಯಾ, ನೀನು ಹಿಂಗೆ ಮಾಡ್ತೀಯ, ಮುಖ ಹಂಗೆ ತಿರ್ಸ್ತಿ, ಹಿಂಗೆ ತಿರ್ಸ್ತಿ. ನಿಮಗೆ ಇದು ಸೋಷಿಯಲ್ ಮೀಡಿಯಾ ಬಗ್ಗೆ, ಇದ್ರ ಬಗ್ಗೆ ನಿಮ್ಗೆ ಏನೂ ಗೊತ್ತಿಲ್ಲ, ಅರ್ಥ ಆಯ್ತಾ? ಗೊತ್ತಿದ್ದಿದ್ರೆ ನಿಜವಾಗ್ಲೂ ಹಿಂಗೆಲ್ಲ ಮಾತಾಡ್ತಿರಲಿಲ್ಲ. ಯಾವುದೇ ಒಂದು ವಿಚಾರದ ಬಗ್ಗೆ ಜ್ಞಾನ ಇರೋನು ಮಾತಾಡೋಕ್ಕೆ ಹೋಗಲ್ಲ, ಅದ್ರ ಬಗ್ಗೆ ತಿಳ್ಕೊಂಡಿರ್ತಾನೆ, ತೆಪ್ಪಗಾಗ್ತಾನೆ. ನೀವು ನನ್ನಂಗೆ ವ್ಲಾಗ್ ಮಾಡಿದ್ರೆ ಅಲ್ಲಿ ಯಾವ ಥರ ಏನು ಅಂತ ನಿಮಗೂ ಅರ್ಥ ಆಗುತ್ತೆ. ನಿಮ್ಗೆ ಅದ್ರದ್ದು ಗಂಧ ಗಾಳಿ ಗೊತ್ತಿಲ್ಲ, ಸುಮ್ಮನೆ ಬಾಯಿದೆ ಒಬ್ರಿಗೆ ಮನಸ್ಸು ನೋಯಿಸ್ಬೇಕು ಅಂತ ನೀವು ಮಾಡ್ತೀರಾ. ನಾವು ಎಷ್ಟು ನೊಂದ್ಕೊತೀನೋ ಅಷ್ಟು ಕರ್ಮಗಳನ್ನ ನೀವು ಕಟ್ಕೊತೀರ. ನಾನಿಲ್ಲಿ ಏನು ಕೆಟ್ಟದೇನು ಮಾಡ್ತಿಲ್ಲ, ನಾಲ್ಕು ಜನಕ್ಕೆ ಒಳ್ಳೇದಾಗಲಿ ಅಂತೇಳಿ ನನಗೆ ಗೊತ್ತಿರೋದನ್ನು ನಾನು ಹೇಳ್ತಾಯಿದ್ದೀನಿ. ನಾನು ಒಂದು ಕಡೆ ನೋಡಿದ್ದನ್ನು ನಾಲ್ಕು ಜನಕ್ಕೆ ಹೆಲ್ಪ್ ಆಗಲಿ ಅಂತ ಹೇಳ್ತೀನಿ. ಅದು ನಾನು ಸಾಯೋವರೆಗೂ ಮಾಡ್ತೀನಿ ಅಂತಲೂ ಹೇಳ್ತಿಲ್ಲ. ನನಗೆ ಎಲ್ಲಿವರೆಗೂ ಲಭ್ಯವೋ, ಎಲ್ಲಿವರೆಗೂ ನನಗೆ ಸಾಧ್ಯತೆ ಇದೆಯೋ ಅಲ್ಲಿವರೆಗೂ ನಾನು ಮಾಡ್ತೀನಿ. ನೀವು ಮಾಡಿ. ನಾನು ನಾನು ಇಷ್ಟ ಇಲ್ಲ ಅಂದರೆ ಬ್ಲಾಕ್ ಮಾಡ್ಕೊಂಡು ಬಿಸಾಕಿ. ಯಾರೋ ಅಂತಾರಂತೆ, ಎಮ್ಗೆ ಮಾಡೋ ಕೆಲಸನೇ ಇಲ್ಲ, ಯಾವಾಗಲೂ ಯಾಕೆ ಹಿಂಗೆ ಮಾಡ್ತಾಳೆ ಅಂತ. ಯಾಕೆ ಹಿಂಗೆ ಮಾಡ್ತಾಳೆ ಅಂತ ಅಂದರೆ, ನಾನೇನು ಬಿಚ್ಕೊಂಡೇನು ಕುಣಿತಾಯಿಲ್ಲ, ಇಲ್ಲಿ ಎಲ್ಲ ತೋರಿಸ್ಕೊಂಡು ಬಿಚ್ಕೊಂಡು ಏನೂ ಕುಣಿತಾ ಇಲ್ಲ.
ಅದ್ರಲ್ಲಿ ಅರ್ಧಕ್ಕರ್ಧ
ದಿನಕ್ಕೆ ಒಂದು ಐವತ್ತು ದಿನಕ್ಕೊಂದು ಐವತ್ತು ಪೋಸ್ಟ್ ಏನೋ ನಾನು ಹಾಕ್ತಾಯಿಲ್ಲ. ನಾನು ಹಾಕೋದೇ ಒಂದೊಂದು. ನಿಮಗೇನು ಗೊತ್ತಾ, ನೋಡೋಕ್ಕೆ ನಿಮ್ಮ ಕಣ್ಣು ಕುಕ್ಕುತ್ತಲ್ಲ, ನಿಮ್ಮಲ್ಲಿರೋ ನಾನು ನೋಡಿದ ತಕ್ಷಣ ನಿಮ್ಮಲ್ಲಿರೋ ಜಲಸು ಹೊರಗೆ ಬಂದ್ಬಿಡುತ್ತೆ. ಅದಕ್ಕೆ ಹಂಗೆ ಮಾಡಿ ಅದಕ್ಕೆ ಹಂಗೆಲ್ಲ ಮಾತಾಡ್ತೀರ. ಇಷ್ಟ ಆದರೆ ನೋಡಿರಿ, ಕಷ್ಟ ಆದರೆ ಬ್ಲಾಕ್ ಮಾಡ್ಕೊಂಡು ಹೋಗ್ತಾಯಿರ್ರಿ. ನಾನೇನು ನೋಡಿರಿ ಅಂತ ಹೇಳ್ತಿಲ್ಲ.
ಅದ್ರಲ್ಲಿ ಯಾರೂ ಇಲ್ಲ ಔಟ್ಸೈಡರ್ಸು ಎಲ್ಲ ಅರ್ಧಕ್ಕರ್ಧ ರಿಲೇಟಿವ್ಸು.
ನನ್ನನ್ನು ಇಷ್ಟಪಡೋರು ಅದೇ ಎಲ್ಲ ರಿಲೇಟಿವ್ಸ್ ಬಗ್ಗೆನೇ ನಾನು ಹೇಳ್ತಾ ಇರೋದು.
ಆಗ ರಿಲೇಟಿವ್ಸ್ ಹೆಸರು ಹೇಳಕ್ ಹೋಗ್ಬಾರ್ದು, ಬಟ್ ಅವ್ರು ಈ ವಿಡಿಯೋ ನೋಡ್ತಿದ್ರೆ ಅವ್ರಿಗೆ ಗೊತ್ತಾಗುತ್ತೆ ಅವ್ರ ಹಣೆ ಬರ.
ಹ್ಞೂ ನಾನು ಯಾರ ಸುದ್ದಿಗೂ ಹೋಗಲ್ಲ.
ವರ್ಸ್ಟಲ್ಲಿ ವರ್ಸ್ಟ್ ರಿಲೇಟಿವ್ಸ್ ಇದ್ದಾರೆ ಕೆಲವು, ಅವ್ರ ಹೆಸರುಗಳು ಹೇಳಕ್ ಹೋಗ್ಬಾರ್ದು.
ಸುಮ್ಮನೆ ಸುಮ್ಮನೆ ನೀನು ಮಾತಾಡಬೇಡ. ಏನು ಗೊತ್ತಾ, ನಾನು ಯಾರ ಬಗ್ಗೆನೂ ಮಾತಾಡೋಕೆ ಹೋಗಲ್ಲ, ನಾನು ಯಾರ ವಿಚಾರಕ್ಕೂ ಹೋಗಲ್ಲ. ನನ್ನ ಪಾಡಿಗೆ ನಾನು ಇರ್ತೀನಿ. ಆದರೂ ಜನಗಳು ನಮ್ಮನ್ನು ಬಿಡೋಲ್ಲ, ನಮ್ಮ ಕರ್ಮಗಳ್ನ ಅವರೇ ಕಟ್ಕೊತಾರೆ. ನಮ್ಗೆ ಯಾರಾದರೂ ಏನಾದರೂ ಅಂತಿದ್ದಾರೆ ಅಂದರೆ ನಾವು ಒಳ್ಳೇದು ಮಾಡಿದ್ರೂ ಅಂತಾರೆ, ಕೆಟ್ಟದ್ದು ನಾವು ಇವಾಗಲಿಂದ ಅಲ್ಲ, ಹುಟ್ಟಿದಾಗಿಂದ ಅವ್ರನ್ನ ನೋಡ್ಕೊಂಬರ್ತಿದ್ದೀವಿ. ಯಾವಾಗ ನೋಡಿದ್ರು ಅವ್ರಿಗೆ ಅವ್ರಿಗೆ ಅನ್ನೋದು, ಆಡ್ಕೊಳ್ಳೋದು, ಅವುಗಳಿರೋ ಚಂದಕ್ಕೆ. ಫಸ್ಟ್ ಆಫ್ ಆಲ್ ನಾವು ನಮ್ಮದು ನೋಡ್ಕೋಬೇಕು, ನಮ್ಮ ಸುತ್ತಮುತ್ತ ಏನಿದೆ ಅಂತ.
ಒಳ್ಳೆಯವರು, ಒಳ್ಳೆ ಮನಸ್ಥಿತಿ ಇರೋರು ಯಾರೂ ಬೇರೆಯವ್ರ ಬಗ್ಗೆ ಮಾತಾಡಲ್ಲ, ಬೇರೆಯವ್ರಿಗೆ ಕಾಲು ಎಳೆಯಲ್ಲ, ಬೇರೆಯವ್ರ ಮನಸ್ಸು ನೋಯಿಸಲ್ಲ. ಕೆಟ್ಟ ಆತ್ಮಗಳೇ, ಹೊಟ್ಟೆ ಕಿಚ್ಚು ಜಲಸಿರುತ್ತಲ್ಲ, ಕೆಟ್ಟ ಆತ್ಮಗಳೇ ಹಿಂಗೆಲ್ಲ ಮಾತಾಡೋದು. ನಿಜವಾಗ್ಲೂ ನನಗಂತೂ ಕೇಳಿ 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 ಸಾಕಾಗೋಗ್ಬಿಟ್ಟೈತೆ ನನಗೆ. ನಾನು ಏನು ಮಾಡ್ತಿದ್ದೀನಿ, ನಮ್ಮ ಮನೆಯವರು ನನ್ನ ಮಗಳೇ ಇವಾಗ ಸುಮ್ಮನೆ ಆಗಿದ್ದಾರೆ, ಏನು ನಮ್ಮ ಒಂದು ನಾಲ್ಕು ಜನಕ್ಕೆ ಒಳ್ಳೇದಾಗೋದು ಹೇಳ್ತಿದ್ದಾಳೆ ಅಂತ ಅವರೇ ಸುಮ್ಮನೆ ಆಗಿದ್ದಾರೆ. ಅವು ಇವು ನೋಡಿ ಇವುಗಳು ತಡ್ಕೊಳ್ತಾ ಇಲ್ಲ ನಮ್ಮ ನೋಡಿ. ನಿಜವಾಗ್ಲೂ ಎಷ್ಟು ಹರ್ಟ್ ಆಗುತ್ತೆ ಅಂದರೆ, ನಾನೆಷ್ಟು ಅಳು, ನಾನು ಎದುರುಗಡೆ ಅಳೋಕ್ಕೋಗಲ್ಲ, ನಾನು ಮನೇಲಿ ಬಂದು ನಿಜವಾಗ್ಲೂ ಅತ್ತಿದ್ದೀನಿ. ಅದೆಲ್ಲ ಶಾಪ ಅವರಿಗಂತೂ ತಡೆದೇ ಇರಲ್ಲ. ನಿಮಗೂ ಇಷ್ಟ ಇದ್ದರೆ ನೀವು ಮಾಡಿರಿ, ಆಗಲ್ವಾ ಮುಚ್ಕೊಂಡಿರಬೇಕು. ಎಮ್ಮು ಮಾಡೋ ಕೆಲಸ ಇಲ್ಲ ಅಂತ ಯಾವಳೋ ಯಾವನೋ ಹೇಳ್ತಾನೆ ಅಂದರೆ, ಅಲ್ಲಿ ದಿನ ಒಂದೊಂದು ಕಂಟೆಂಟು ಕೊಟ್ಟಾಗಲೇ ನಮಗೆ ಅಲ್ಲಿರೋದೇ ಅಲ್ಲಿ ಅಲ್ಲಿರೋ ರೂಲ್ಸೇ ಹಂಗೆ. ಯೂಟ್ಯೂಬಲ್ಲೇ ಆಗಲಿ ಇನ್ಸ್ಟಾದಲ್ಲೇ ಆಗಲಿ ಅಲ್ಲಿರೋ ರೂಲ್ಸೇ ಹಂಗಿರೋದು. ಕ್ಯಾಪ್ಷನ್ ಹಾಕಬೇಕು, ದಿನ ಒಂದೊಂದು ಕಂಟೆಂಟ್ ಕೊಡಬೇಕು ಅಂತಲೇ ಅಲ್ಲಿರೋದು. ನಾನು ಅದೇ ಥರನೇ ಮಾಡ್ತಿರೋದು. ನಾನಿಲ್ಲಿ ಬಂದ್ಬಿಟ್ಟು ಇನ್ನು ಯಾರಿಗೇನು ಮಿಸ್ಗೈಡ್ ಮಾಡಿಕೊಂಡು ಬೇರೆಯವ್ರದ್ದು ದುಡ್ಡು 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 ಹೊಡ್ಕೊಂಡು ಮನೆ ಹಾಳು ಮನೆ ಹಾಳೋ ಕೆಲಸ ಏನು ನಾನು ಮಾಡ್ತಿಲ್ಲ. ಬಾಯ್.
ಅವ್ರುಗಳು ವ್ಲಾಗಿಂಗ್ ಏನೋ ಸ್ಟಾರ್ಟ್ ಮಾಡ್ರೆ ಅವ್ರ ಮೂತಿಗೆ ಒಂದು ಸಬ್ಸ್ಕ್ರೈಬರ್ ಆಗೋಕ್ಕಷ್ಟೆ.
ಅಲ್ಲ, ಏನು ಗೊತ್ತಾ, ಇಲ್ಲಿ ಬಂದು ಮಾಡಬೇಕು, ನೀನು ಹಂಗೆ ಮಾಡ್ತೀಯ, ನೀನು ಹಿಂಗೆ ಮೂತಿ ಮಾಡ್ತೀಯ, ಹಂಗೆ ಹಿಂಗೆ.
ಅದು ನಮ್ಮ ಅವ್ರ ಇಷ್ಟ.
ಈಗ ಏನು ಗೊತ್ತಾ, ನಾವು ಎಕ್ಸ್ಪ್ರೆಷನ್ ಕೊಡಲೇಬೇಕಾಗತ್ತೆ. ಸುಮ್ಮನೆ ಕಲ್ತಾರಂಗೆ ನಿಂತ್ಕೊಂಡು ಹಿಂಗೆ ನೋಡ್ಕೊಂಡು ನಿಂತ್ಕೊಳ್ಳೋಕ್ಕಾಗುತ್ತಾ ನಾವು?
ಹ್ಞೂ, ಅದೇ ಕಲ್ತಾರ ಅವ್ರುಗಳು ಇರ್ಬೇಕಾಗತ್ತೆ ಅವ್ರು.
ಅವಕ್ಕೆ ಇದ್ರ ಬಗ್ಗೆ ಇಲ್ಲಿ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ, ಸುಮ್ಮನೆ ಮಾತಾಡ್ತವೆ.
ಏನು ಗೊತ್ತಾ,
ನಂಗಂತೂ ನಿಜವಾಗ್ಲೂ ಎಷ್ಟು ಹರ್ಟ್ ಆಗುತ್ತೆ ಅಂದರೆ, ನಮ್ಮ ಪಾಡಿಗೆ ನಾವು ಇರೋಕ್ಕೂ ಬಿಡಲ್ಲ.
ಹರ್ಟ್ ಆಗಕ್ಕೆ ಹೋಗ್ಬಾರ್ದು ಅವರು ಏನು.
ನಿನ್ನೆ ಎಲ್ಲ ಫುಲ್ಲು ಅದೇ ನಿನ್ನ ಹತ್ರ ಬಂದು ನಾನು ಹೇಳ್ಕೊಳ್ಳಿಲ್ವಾ?
ಹ್ಞೂ, ಗೊತ್ತಾಯ್ತು. ಅವ್ರುಗಳು ಹೇಳ್ತಾರಲ್ಲ ಹಂಗೆ ಮಾಡ್ತೀಯ ಹಿಂಗೆ ಮಾಡ್ತೀಯ ಅಂತ, ಅವ್ರ ಮೂತಿಗಳಿಗೆ ಅವ್ರೇನಾರ ಒಂದು ವ್ಲಾಗ್ ಮಾಡಿಬಿಟ್ರೆ ಅವ್ರಿಗೆ.